ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿ ಗಣಿತ, ಅದರಲ್ಲಿ ಅಧ್ಯಾಯ ಹತ್ತು ಹೆರಾನ್ನ ಸೂತ್ರಗಳು ಅನ್ನೋ ಪಾಠದ ಅಭ್ಯಾಸ ಹತ್ತು ಪಾಯಿಂಟ್ ಒಂದರ ಪ್ರಶ್ನೆ ಒಂದರಿಂದ ಮೂರರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಮುಂದೆ ಶಾಲೆ ಇದೆ ಎಂದು ಸೂಚಿಸುವ ಸಂಚಾರ ಸಂಜ್ಞಾ ಫಲಕ ಅಂದರೆ ಸಿಗ್ನಲ್ ಬೋರ್ಡ್ ಅಂತೇಳಿ. ಸಂಚಾರ ಸಂಜ್ಞಾ ಫಲಕ ಅಂದರೆ ಸಿಗ್ನಲ್ ಬೋರ್ಡು ಸಮಬಾಹು ತ್ರಿಭುಜದ ಆಕಾರದಲ್ಲಿದ್ದು ಅದರ ಬಾಹುವಿನ ಅಳತೆ ಎ ಆಗಿದೆಯಂತೆ. ಈ ಸಂಜ್ಞಾ ಫಲಕದ ವಿಸ್ತೀರ್ಣವನ್ನು ಹೆರಾನ್ನ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಮತ್ತು ಸಂಜ್ಞಾ ಫಲಕದ ಸುತ್ತಳತೆ ನೂರ ಎಂಬತ್ತು ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣ ಎಷ್ಟಾಗತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟು ಸಿಗ್ನಲ್ ಬೋರ್ಡ್ ಏನಿದೆ ಅದು ಯಾವ ಆಕೃತಿ ಇದೆಯಂತೆ? ತ್ರಿಭುಜದ ಆಕಾರದಲ್ಲಿ ಇದೆಯಂತೆ. ಇದು ಸಿಗ್ನಲ್ ಬೋರ್ಡು. ಮುಂದೆ ಶಾಲೆ ಇದೆ. ಸೊ ಇದರ ಬಾಹುವಿನ ಅಳತೆ ಎ ಆಗಿದೆಯಂತೆ. ಸಮಬಾಹು ತ್ರಿಭುಜ ಆಗಿರೋದ್ರಿಂದ ಎಲ್ಲ ಬಾಹುವಿನ ಅಳತೆ ಎ ಆಗಿರುತ್ತೆ. ಹಂಗಾಗಿ ತ್ರಿಭುಜದ ತ್ರಿಭುಜದ ಪ್ರತಿ ಬಾಹುವಿನ ಅಳತೆ ಎ, ಹೌದಾ? ಆಮೇಲೆ ಅದ್ರ ಜೊತೆಗೆ ಏನು ಕೊಟ್ಟಿದ್ದಾರೆ ಅಂದರೆ ಸುತ್ತಳತೆ ಕೊಟ್ಟಿದ್ದಾರೆ. ಸುತ್ತಳತೆ ಯಾವುದ್ರದ್ದು? ಸಿಗ್ನಲ್ ಬೋರ್ಡ್ನ ಸುತ್ತಳತೆ. ಸುತ್ತಳತೆ ಎಷ್ಟಂತೆ? ನೂರ ಎಂಬತ್ತು ಸೆಂಟಿಮೀಟರ್, ಹೌದಾ? ಈಗ ಸುತ್ತಳತೆ ಅಂದರೆ ಎಸ್ ಅಂತ, ಹೌದಾ? ಎಸ್ is equal to ಏನು? ಅರ್ಧ ಸುತ್ತಳತೆ. ನಮಗೆ ಗೊತ್ತಿದೆ ಎಸ್ ಅಂದ್ರೇನು? ಅರ್ಧ ಸುತ್ತಳತೆ. ಸೊ ಅರ್ಧ ಸುತ್ತಳತೆ ಅಂತಂದರೆ ಏನು? ನೂರ ಎಂಬತ್ತು ಬೈ ಎರಡು. ಅಥವಾ ಇದನ್ನು ನಾವು ಹಿಂಗೂ ತೊಗೋಬೋದು. ಏನು ಸುತ್ತಳತೆ ಅಂದರೆ ತ್ರಿಭುಜದ ಸುತ್ತಳತೆ ಮೂರು ಎ ಬೈ ಎರಡು, ಕರೆಕ್ಟಾ? ಈಗ ಮೂರು ಎ ಬೈ ಎರಡು ಆಯ್ತಲ್ಲ. ಈಗ ಇದೇನು ಮಾಡೋಣ? ಹೆರಾನ್ನ ಸೂತ್ರದ ಪ್ರಕಾರ ಸಂಜ್ಞಾಫಲಕದ ವಿಸ್ತೀರ್ಣ, ಸಂಜ್ಞಾಫಲಕದ ಸಂಜ್ಞಾಫಲಕದ ವಿಸ್ತೀರ್ಣ ಯಾವ ಸು ಯಾರ ಪ್ರಕಾರ? ಹೆರಾನ್ನ ಸೂತ್ರದ ಪ್ರಕಾರ. ಸಂಜ್ಞಾಫಲಕ ಅಂತಂದ್ರೇನು? ತ್ರಿಭುಜ, ಹೌದಾ? ಈಗ root of S into S minus A, S minus B, S minus C. A B C ಅಂತಂದ್ರೇನು? ಇಲ್ಲಿ ಈ ತ್ರಿಭುಜದ ಬಾಹುಗಳು ಅಂತ. ಆದರೆ ಇಲ್ಲಿ ಇಲ್ಲಿ ಎಲ್ಲ ಬಾಹುಗಳು ಸಮ, ಇಲ್ಲಿ ಎಲ್ಲ ಬಾಹುಗಳು ಸಮ, ಎಲ್ಲ ಬಾಹುಗಳು ಸಮ. ಸೊ ಆದ್ದರಿಂದ A is equal to B, B is equal to C. So ಹಂಗಾಗಿ ಏನು ಮಾಡೋಣ, ಇಲ್ಲಿ ರೂಟ್ ಆಫ್ ಎಸ್, ಹೌದಾ? ಹಾಂ, ಎಸ್ ಮೈನಸ್ ಎ ಬರ್ಕೊಳೋಣ, ಎಲ್ಲವನ್ನು ಎನೇ ಹಾಕ್ಬಿಡೋಣ. ಇಲ್ಲಿ S minus A, S minus A.
ಈಗ ನೋಡಿ, ಇದನ್ನು ಹೇಗೆ ಬರಿತೀನಿ ಅಂತಂದರೆ square root of S into S minus A, ಇವೆರಡನ್ನು ಗುಣಿಸ್ಕೊಳ್ತೀನಿ ನಾನು. ಆಗೇನಾಗತ್ತೆ, S minus A whole square ಆಗಿಬಿಡುತ್ತೆ. S minus A whole square ಆಗುತ್ತೆ. ಈಗ ನಾವೇನು ಮಾಡೋಣ ಅಂತಂದರೆ ಈ ಎಸ್ ಮೈನಸ್ ಎ ಹೋಲ್ ಸ್ಕ್ವೇರನ್ನು ಸ್ಕ್ವೇರ್ ರೂಟ್ನಿಂದ ಹೊರಗೆ ತೆಗೆದುಕೊಳ್ಳೋಣ. ತೆಗೆದುಕೊಂಡ್ರೆ S minus A square root of S into S minus A ಆಗತ್ತೆ. ಈಗ ಇಲ್ಲಿ ಎಸ್ ಜಾಗದಲ್ಲಿ ಏನು ಹಾಕೋಣ, ಮೂರು ಎ ಬೈ ಎರಡನ್ನು ಹಾಕೋಣ, ಮೂರು ಎ ಬೈ ಎರಡನ್ನು. ಸೊ ಹಾಗಾಗಿ ಮೂರು ಎ ಬೈ ಎರಡು minus A into square root of S ಅಂತಂದರೆ ಮೂರು ಎ ಬೈ ಎರಡು ಇಂಟು ಮೂರು ಎ ಬೈ ಎರಡು ಮೈನಸ್ ಎ. ಈಗ ಇದನ್ನು ಏನು ಮಾಡೋಣ ನಾವು, ಭಾಗಾಕಾರದ ಅಂದರೆ ಲಾಸ ಕಂಡುಹಿಡ್ಕೊಳ್ಳೋಣ. ಇಲ್ಲಿ ಮೂರು ಎ ಬೈ ಎರಡು, ಇಲ್ಲೇನೂ ಇಲ್ಲ ಅಂತಂದರೆ ಎರಡಿದೆ ಅಂತ ಅರ್ಥ, ಅಂದರೆ ಒಂದಿದೆ ಅಂತ ಅರ್ಥ. ಹಾಗಾಗಿ ಎರಡರಿಂದ ನಾವು ಗುಣಿಸ್ಬಿಡೋಣ. ನೆಕ್ಸ್ಟು ಇದು ಸಹ ಅಷ್ಟೇ, ಮೂರು ಎ ಬೈ ಎರಡು, ಇಲ್ಲಿ ಮೂರು ಎ ಬೈ ಎರಡು, ಇಲ್ಲಿ ಎರಡು ಎ ಬೈ ಎರಡು. ಈಗ ಎರಡು ಏನು ಎರಡು ಛೇದ ತೆಗೆದುಕೊಂಡ್ರೆ ಮೂರು ಎ ಮೈನಸ್ ಎರಡು ಎ ಇಲ್ಲಾಗತ್ತೆ. ಇದು ಸ್ಕ್ವೇರ್ ರೂಟ್ ಆಫ್ ಮೂರು ಎ ಬೈ ಎರಡು, ಇಲ್ಲಿ ಎರಡು ತೆಗೆದುಕೊಂಡ್ರೆ ಮೂರು ಎ ಮೈನಸ್ ಎರಡು ಎ. ಈಗ ಮೂರು ಎ ಅಲ್ಲಿ ಎರಡು ಎ ಅಂದರೆ ಒಂದು ಎ ಅಂದರೆ ಎ ಬೈ ಎರಡು. ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ಮೂರು ಎ ಬೈ ಎರಡು, ಇಲ್ಲಿ ಮೂರು ಎನಲ್ಲಿ ಎರಡು ಎ ಹೋದರೆ ಎ ಬೈ ಎರಡು. ಈಗ ನೋಡಿ ಏನು ಮಾಡೋಣ, ಗುಣಿಸ್ಕೊಂಬಿಡೋಣ. ಸ್ಕ್ವೇರ್ ರೂಟ್ ಆಫ್ ನೋಡ್ರಿ ಮೂರು A into A A square, ಇಲ್ಲಿ ಎರಡೆರಡಲೆ ನಾಲ್ಕು, ಕರೆಕ್ಟಾ? ಸೊ ಈಗ ಈ ಎ ಸ್ಕ್ವೇರ್ ಮತ್ತು ಎರಡನ್ನು ಸ್ಕ್ವೇರ್ ರೂಟಿಂದ ಹೊರಗೆ ತೆಗೆದುಕೊಂಡ್ರೆ ಏನಾಗುತ್ತೆ ನೋಡಿ, ಈ ಎ ಸ್ಕ್ವೇರ್ ಹೊರಗೆ ಬಂದಾಗ ಏನಾಯಿತು, ಎ ಆಯಿತು. ನೆಕ್ಸ್ಟ್ ಈ ನಾಲ್ಕು ಹೊರಗೆ ಬಂದಾಗ ಎರಡಾಯಿತು, ಕರೆಕ್ಟಾ? ಇಲ್ಲಿ ಸ್ಕ್ವೇರ್ ರೂಟ್ ಏನು ಉಳ್ಕೊಳ್ತು, ಮೂರು ಮಾತ್ರ ಉಳ್ಕೊಳ್ತು. ಸೊ ಹಾಗಾಗಿ ನಾವಿಲ್ಲೇನು ಬರಿಬೋದು, ಸ್ಕ್ವೇರ್ ರೂಟ್ ಆಫ್ ಮೂರು ಎ ಸ್ಕ್ವೇರ್ ಬೈ ನಾಲ್ಕು ಅಂತ. ಹಾಗಾಗಿ ಇದರ ವಿಸ್ತೀರ್ಣ ಏನು, ತ್ರಿಭುಜಾಕಾರದ ಸಿಗ್ನಲ್ ಬೋರ್ಡ್ನ ವಿಸ್ತೀರ್ಣ ಏನು, ರೂಟ್ ಆಫ್ ಮೂರು ಎ ಸ್ಕ್ವೇರ್ ಬೈ ನಾಲ್ಕು ಆಗತ್ತೆ, ಹೌದಾ? ಹಾಂ, ಇದು ಚದರ ಏನು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರಲ್ಲ, ಅಥವಾ ಚದರ ಮಾನಗಳು ಅಂತ ಬರ್ಕೊಂಬಿಡೋಣ, ಚದರ ಮಾನಗಳು. ಈಗ ನಾವೇನು ಮಾಡ್ತಾ ಹೋಗೋಣ ಅಂತಂದರೆ ಸುತ್ತಳತೆ ಅವರೇ ಕೊಟ್ಬಿಟ್ಟಿದ್ದಾರೆ. ಸುತ್ತಳತೆ ಎಷ್ಟಂತೆ, ಸುತ್ತಳತೆ ಏನು ಉತ್ ಸೆಂಟಿಮೀಟ್ರಲ್ಲಿ ಕೊಟ್ಟಿದ್ದಾರಲ್ಲ, ನೂರ ಎಂಬತ್ತು ಸೆಂಟಿಮೀಟರ್, ಹೌದಾ? ಹಾಗಾದರೆ ಪ್ರತಿ ಬಾಹುವಿನ ಅಳತೆ, ಪ್ರತಿ ಬಾಹುವಿನ ಅಳತೆ, ಪ್ರತಿ ಬಾಹುವಿನ ಅಳತೆ ಅಂದರೆ ಪ್ರತಿ ಬಾಹು ಸಮನಾಗಿದ್ದವು ಅಂದರೆ ನೂರ ಎಂಬತ್ತು ಬೈ ಮೂರು that is equal to ಅರವತ್ತು ಸೆಂಟಿಮೀಟ್ರ್ ಆಗುತ್ತೆ ಅಲ್ವಾ, ಅರವತ್ತು ಸೆಂಟಿಮೀಟ್ರ್ ಆಗುತ್ತೆ. ಹಾಗಾಗಿ ತ್ರಿಭುಜದ ವಿಸ್ತೀರ್ಣ, ತ್ರಿಭುಜದ ವಿಸ್ತೀರ್ಣ ಹೌದಾ? ತ್ರಿಭುಜದ ವಿಸ್ತೀರ್ಣ ಏನು? ತ್ರಿಭುಜದ ವಿಸ್ತೀರ್ಣ ರೂಟ್ ಆಫ್ ಮೂರು ಎ ಸ್ಕ್ವಯರ್ ಬೈ ನಾಲ್ಕು ಅಲ್ವಾ? ಸೊ ಅದು ಇಲ್ಲಿ ಎ ಸ್ಕ್ವಯರ್ ಅಂತಂದರೆ ರೂಟ್ ಮೂರು ಹಾಗೆ ಇರುತ್ತೆ. ಎ ಅಂದ್ರೇನು? ಅರವತ್ತು, ಹೌದಾ? ಹಾಗಾಗಿ ಅರವತ್ತು ಸ್ಕ್ವಯರ್ ಬೈ ನಾಲ್ಕು. ಈ ಲೆಕ್ಕ ಮಾಡಿಬಿಟ್ರೆ ಸಿಕ್ಬಿಡುತ್ತೆ. ಅಲ್ಲಿಗೆ ರೂಟ್ ಮೂರು ಅರವತ್ತು ಸ್ಕ್ವೇರ್ ಅಂದರೆ ಆರರ್ಲೆ ಮೂವತ್ತಾರು, ಎರಡು ಸೊನ್ನೆ ಬೈ ನಾಲ್ಕು. ಈಗ ನಾಲ್ಕರಿಂದ ನಾವು ಇದನ್ನು ಭಾಗಿಸೋಣ. ನಾಲ್ಕೊಂದಲೇ ನಾಲ್ಕೊಂಬೋತ್ಲೆ ಅಲ್ವಾ? ಅಲ್ಲಿಗೆ ಮೂರು ರೂಟ್ ಇಂಟು ಒಂಬೈನೂರು. ಸೊ ಇದನ್ನು ಇನ್ನೂ ಕರೆಕ್ಟಾಗಿ ಬರೆದ್ರೆ ಒಂಬೈನೂರು ರೂಟ್ ಮೂರು ಏಕಮಾನ ಯಾವುದು? Centimetre square. ಇದು ಶಾಲೆಯ ಸಂಜ್ಞಾಫಲಕದ ವಿಸ್ತೀರ್ಣ ಆಗಿದೆ, ಸ್ಕೂಲ್ ಬೋರ್ಡ್ನ ಏರಿಯಾ.
ಎರಡನೇ ಲೆಕ್ಕ, ಒಂದು ಮೇಲು ಸೇತುವೆಯ ತ್ರಿಭುಜಾಕಾರದ ಬದಿಯ ಗೋಡೆಗಳನ್ನು ಜಾಹೀರಾತು ಬರೆಯಲು ಉಪಯೋಗಿಸಿದೆ. ಗೋಡೆಯ ಬಾಹುಗಳ ಉದ್ದ ನೂರ ಇಪ್ಪತ್ತೆರಡು ಮೀಟ್ರು, ಇಪ್ಪತ್ತೆರಡು ಮೀಟ್ರು ಮತ್ತು ನೂರ ಇಪ್ಪತ್ತು ಮೀಟ್ರ್ ಇವೆ. ಚಿತ್ರ ಎಂಟು ಪಾಯಿಂಟ್ ಒಂಬತ್ತಿದು. ಜಾಹೀರಾತು ವರ್ಷಕ್ಕೆ ಪ್ರತಿ ಮೀಟ್ರಿಗೆ ಐದು ಸಾವಿರ ಅಂದರೆ ಚದರ ಮೀಟ್ರಿಗೆ ಅಂದರೆ ಮೀಟ್ರ್ ಸ್ಕ್ವೇರ್ಗೆ ಐದು ಸಾವಿರದಂತೆ ಆದಾಯ ಗಳಿಸುತ್ತೆ. ಒಂದು ಕಂಪನಿಯು ಈ ಗೋಡೆಗಳಲ್ಲಿ ಒಂದನ್ನು ಮೂರು ತಿಂಗಳಿಗಾಗಿ ಬಾಡಿಗೆ ಪಡೆದರೆ ಅದು ನೀಡುವ ಬಾಡಿಗೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ ಫಸ್ಟು ತ್ರಿಭುಜಾಕಾರದ ಬದಿಯ ಗೋಡೆಗಳ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಸೊ ಹಂಗಾಗಿ ಉತ್ತರ ತ್ರಿಭುಜಾಕಾರದ ಬದಿಯ ಗೋಡೆಗಳ ಗೋಡೆಗಳ ವಿಸ್ತೀರ್ಣ ಕಂಡುಹಿಡಿಬೇಕು. ಹಾಗಾದರೆ ಅದರ ಮೂರು ಬಾಹುಗಳು ಏನೇನು ಅವರೇ ಕೊಟ್ಬಿಟ್ಟಿದ್ದಾರೆ. ನೂರ ಇಪ್ಪತ್ತೆರಡು ಮೀಟ್ರು, ಆಮೇಲೆ ಎರಡನೇದು ಇಪ್ಪತ್ತೆರಡು ಮೀಟ್ರು, ನೆಕ್ಸ್ಟು ಮೂರನೇದು ಸಿ ಬಾಹು ಅಂತ ತಗೊಂಡ್ರೆ ನೂರ ಇಪ್ಪತ್ತು ಮೀಟ್ರ್ ಇದೆ. ಹೌದಾ? ಇಲ್ಲಿ ಅರ್ಧ ಸುತ್ತಳತೆ ಬೇಕಾಗಿದೆ ನಿಮಗೆ. ಹೆರನ್ನ ಸೂತ್ರದ ಪ್ರಕಾರ ಅರ್ಧ ಸುತ್ತಳತೆ ಸೂತ್ರ ಗೊತ್ತಿದೆ ನಿಮಗೆ. ಏನು ಅರ್ಧ ಸುತ್ತಳತೆ ಅಂದರೆ ಎಸ್, ಅದು ಅದು ಏನು A plus B plus C ಅಲ್ವಾ, ಬೈ ಎರಡು. ಇಲ್ಲಿ ಎ ಅಂದ್ರೇನು ನೂರ ಇಪ್ಪತ್ತೆರಡು, ಹೌದಾ? ಬಿ ಅಂದರೆ ಇಪ್ಪತ್ತೆರಡು, ಸಿ ಅಂದರೆ ನೂರ ಇಪ್ಪತ್ತು ಬೈ ಎರಡು. ಸೊ ಅಲ್ಲಿಗೆ ಇದು ಎಷ್ಟಾಗತ್ತೆ ಕೂಡ್ತಾ ಹೋಗೋಣ, ಹೌದಾ? ನೂರ ಇಪ್ಪತ್ತೆರಡು ಇಪ್ಪತ್ತೆರಡು ಕೂಡಿದ್ರೆ ನೂರ ನಲವತ್ತ್ನಾಲ್ಕು, ನೂರ ನಲವತ್ತ್ನಾಲ್ಕು ಇಪ್ಪತ್ತು ನೂರ ಅರವತ್ತ್ನಾಲ್ಕು, ನೂರ ಅರವತ್ತ್ನಾಲ್ಕು ನೂರು ಕೂಡಿದ್ರೆ ಇನ್ನೂರ ಅರವತ್ತ್ನಾಲ್ಕು ಆಗತ್ತೆ. ಇನ್ನೂರ ಅರವತ್ತ್ನಾಲ್ಕು ಡಿವೈಡೆಡ್ ಬೈ ಎರಡು. ಇದನ್ನು ಭಾಗಿಸಿದ್ರೆ ಎರಡೊಂದಲೇ ಎರಡು, ಎರಡು ಮೂರ್ಲ ಆರು, ಎರಡು ಎರಡಲೇ ನಾಲ್ಕು. ಅಂದರೆ ಅರ್ಧ ಸುತ್ತಳತೆ ಎಷ್ಟು ಬಂತು? ನೂರ ಮೂವತ್ತೆರಡು ಮೀಟ್ರ್ ಬಂತು. ಇದೇನಿದು ಅರ್ಧ ಸುತ್ತಳತೆ, ತ್ರಿಭುಜದ ಅರ್ಧ ಸುತ್ತಳತೆ ಆಗಿದೆ. ಈಗ ನಾವೇನು ಮಾಡೋಣ, ಈ ತ್ರಿಭುಜದ
ಹೌದಾ? ತ್ರಿಭುಜಾಕಾರದ ತ್ರಿಭುಜಾಕಾರದ ಬದಿಯ ಗೋಡೆಯ ವಿಸ್ತೀರ್ಣ ಯಾವ ಸೂತ್ರದ ಪ್ರಕಾರ? ಹೆರಾನ್ನ ಸೂತ್ರದ ಪ್ರಕಾರ. ಏನದು ಸೂತ್ರ? That is equal to S square root of S into S minus A into S minus B into S minus C. ಇಲ್ಲಿ ಎಸ್ ಅಂದರೆ ಏನು? ಈ ಕಂಡುಹಿಡಿದ್ವಲ್ಲ ನೂರ ಮೂವತ್ತೆರಡು, ಅಲ್ಲಿಗೆ ಸ್ಕ್ವೇರ್ ರೂಟ್ ಆಫ್ ನೂರ ಮೂವತ್ತೆರಡು ಇಂಟು ನೂರ ಮೂವತ್ತೆರಡು ಮೈನಸ್ ಎ ಅಂದರೆ ಏನು? ನೂರ ಇಪ್ಪತ್ತೆರಡು ಅಲ್ವಾ? ಅದೇ ರೀತಿ ಎಸ್ ಅಂದರೆ ನೂರ ಮೂವತ್ತೆರಡು ಮೈನಸ್ ಬಿ ಅಂದರೆ ಇಲ್ಲಿದೆ ಬಿ ಇಪ್ಪತ್ತೆರಡು. ನೆಕ್ಸ್ಟ್ ಎಸ್ ಅಂದರೆ ನೂರ ಮೂವತ್ತೆರಡು ಮೈನಸ್ ಸಿ ಅಂದರೆ ನೂರ ಇಪ್ಪತ್ತು. ಈಗ ಇದನ್ನು ನಾವು ಸುಲಭ ರೂಪಕ್ಕೆ ತಂದರೆ ನೂರ ಮೂವತ್ತೆರಡು, ನೂರ ಮೂವತ್ತೆರಡರಲ್ಲಿ ನೂರ ಇಪ್ಪತ್ತೆರಡು ಹೋದರೆ ಹತ್ತು. ಅದೇ ರೀತಿ ನೂರ ಮೂವತ್ತೆರಡರಲ್ಲಿ ಇಪ್ಪತ್ತೆರಡು ಹೋದರೆ ನೂರ ಹತ್ತು. ಅದೇ ರೀತಿ ನೂರ ಮೂವತ್ತೆರಡರಲ್ಲಿ ನೂರ ಇಪ್ಪತ್ತು ಹೋದರೆ ಎಷ್ಟು ಬರುತ್ತೆ? ಹನ್ನೆರಡು ಬರುತ್ತೆ. ಹೌದಾ? ಸೊ ಇದಿಷ್ಟಾಯಿತು. ಈಗ ಇದನ್ನು ಏನು ಮಾಡೋಣ ನೋಡಿ, ಇವೆರಡನ್ನು ಗುಣಿಸ್ಕೊಳ್ಳೋಣ. ನೂರ ಮೂವತ್ತೆರಡು ಇಂಟು ಹತ್ತು ಸ್ಕ್ವೇರ್ ರೂಟಲ್ಲೇ ತೆಗೆದುಕೊಳ್ಳೋಣ. ಅದೇ ರೀತಿ ನೂರ ಹತ್ತು ಇಂಟು ಹನ್ನೆರಡು ಇವೆರಡನ್ನು ಗುಣಿಸ್ಕೊಳ್ಳೋಣ. ಆಗ ಏನಾಗುತ್ತೆ ಅಂದರೆ ಇದು ಸಾವಿರದ ಮುನ್ನೂರ ಇಪ್ಪತ್ತು ಇಂಟು ನೋಡ್ರಿ ಹನ್ನೆರಡು ಸೊನ್ನೆಗೆ ಸೊನ್ನೆ, ಕರೆಕ್ಟಾ? ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡಕ್ಕೆ ಎರಡು, ದಶಕ ಒಂದು, ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಒಂದು ಹದಿಮೂರು. ಇಲ್ಲೂ ಅಷ್ಟೇ ಸಾವಿರದ ಮುನ್ನೂರ ಇಪ್ಪತ್ತು ಬಂತು. ಈಗ ಇದೇನಾಗುತ್ತೆ ಅಂದರೆ ಸಾವಿರದ ಮುನ್ನೂರ ಇಪ್ಪತ್ತು ಹೋಲ್ ಸ್ಕ್ವೇರ್ ಆಗುತ್ತೆ. ಸೊ ಇದನ್ನು ಸ್ಕ್ವೇರ್ ರೂಟಿಂದ ಹೊರಗೆ ತೆಗೆಬಂದರೆ ತೆಗೆದುಕೊಂಬಂದರೆ ಏನಾಗುತ್ತೆ? ಸಾವಿರದ ಮುನ್ನೂರ ಇಪ್ಪತ್ತು ಮೀಟ್ರ್ ಸ್ಕ್ವೇರ್ ಆಗುತ್ತೆ. ಇದೇನಿದು? ತ್ರಿಭುಜಾಕಾರದ ಗೋಡೆಯ ಬದಿಯ ವಿಸ್ತೀರ್ಣ ಆಗತ್ತೆ. ಈಗ ಇಲ್ಲೇನು ಕೊಟ್ಟಿದ್ದಾರೆ? ಈಗ ಜಾಹೀರಾತು ಪ್ರತಿ ವರ್ಷಕ್ಕೆ ಒಂದು ಮೀಟ್ರ್ ಸ್ಕ್ವೇರ್ಗೆ ಎಷ್ಟು ಅಂತ ಕೊಟ್ಟಿದ್ದಾರೆ? ಅವರೇ ಐದು ಸಾವಿರ ರೂಪಾಯಿ ಅಂತ ಕೊಟ್ಬಿಟ್ಟಿದ್ದಾರೆ. ಹೌದಾ? ಐದು ಸಾವಿರ ರೂಪಾಯಿ ಅಂತ ಕೊಟ್ಟಿದ್ದಾರೆ. ಸೊ ಈಗ ಏನು ಮಾಡೋಣ, ಒಂದು ತಿಂಗಳಿಗೆ ನಾವು ತೆಗೆದುಕೊಳ್ಳೋಣ. ಹೌದಾ? ಸೊ ಜಾಹೀರಾತು ಪ್ರತಿ ತಿಂಗಳಿಗೆ ಒಂದು ಮೀಟ್ರ್ ಸ್ಕ್ವೇರ್ಗೆ ಎಷ್ಟಾಗತ್ತೆ? ಐದು ಸಾವಿರ ಇಂಟು ಒಂದು ತಿಂಗಳಿಗೆ, ಅಂದರೆ ಒಂದು ವರ್ಷಕ್ಕೆ ಎಷ್ಟು ತಿಂಗಳು? ಹನ್ನೆರಡು ತಿಂಗಳಾಗುತ್ತೆ. ಹೌದಾ? ಇಲ್ಲೇನು ಕೇಳಿದ್ದಾರೆ? ಮೂರು ತಿಂಗಳಿಗೆ ಕೇಳಿದ್ದಾರೆ. ಸೊ ಹಾಗಾಗಿ there for ಮೂರು ತಿಂಗಳಿಗೆ ಗೋಡೆಯ ಗೋಡೆಯ ಅಂದರೆ ಎಷ್ಟು? ಸಾವಿರದ ಮುನ್ನೂರ ಇಪ್ಪತ್ತು ಮೀಟ್ರ್ ಸ್ಕ್ವೇರ್ ಗೋಡೆಯ ಬಾಡಿಗೆ, ಹೌದಾ? ಬಾಡಿಗೆ is equal to ಎಷ್ಟಾಗತ್ತೆ? ಐದು ಸಾವಿರ ಡಿವೈಡೆಡ್ ಬೈ ಹನ್ನೆರಡು. ಯಾಕೆ ಅಂದರೆ ಒಂದು ತಿಂಗಳಿಗೆ ಬೇಕಲ್ಲ, ಒಂದು ತಿಂಗಳಿಗೆ. ಮತ್ತು ಎಷ್ಟಿದೆ ಅದರ ವಿಸ್ತೀರ್ಣ? ಸಾವಿರದ ಮುನ್ನೂರ ಇಪ್ಪತ್ತು ಇಂಟು ಎಷ್ಟು? ಮೂರು. ಯಾವುದಿದು ಮೂರು? ಮೂರು ತಿಂಗಳಿದೆಯಲ್ಲ ಅದು ಮೂರು. ಸೊ ಈಗ ಇದನ್ನು ಮಾಡ್ಕೊಳ್ತಾ ಹೋಗೋಣ. ಈಗ ನೋಡಿ, ಹನ್ನೆರಡರಿಂದ ನಾವೇನು ಮಾಡೋಣ, ಈಗ ಹನ್ನೆರಡರಿಂದ ನೋಡಿ ಇದನ್ನು ನಾನು ಭಾಗಿಸ್ತೀನಿ. ಹನ್ನೆರಡು ಒಂದಲೇ ಇದು ಹನ್ನೆರಡು ಒಂದೇ, ಶೇಷ ಎಷ್ಟು ಉಳಿತು? ಒಂದು ಉಳಿತು. ಮತ್ತೆ ಹನ್ನೆರಡು ಆಯಿತು, ಮತ್ತೆ ಹನ್ನೆರಡು ಒಂದಲೇ ಹನ್ನೆರಡು, ಸೊನ್ನೆ ಬಂತು, ಹೌದಾ? ಈಗ ಏನು ಗುಣಿಸೋಣ? ಮೂರರಿಂದ ನೂರ ಹತ್ತನ್ನು ಗುಣಿಸ್ಬಿಡೋಣ. ಅಲ್ಲಿಗೆ ಇದೆಷ್ಟಿದು? ಐದು ಸಾವಿರ ಇಂಟು ಹನ್ನೊಂದು ಮೂರಲೇ ಮೂವತ್ತ್ಮೂರು, ಕರೆಕ್ಟಾ? ಇಲ್ಲಿಗೆ ಐದು ಸಾವಿರ ಮತ್ತು ಈ ಮುನ್ನೂರ ಮೂವತ್ತನ್ನು ಗುಣಿಸ್ಬಿಡೋಣ. ಐದು ನೋಡಿ, ಐದು ಮೂರಲೇ ಹದಿನೈದು, ಈ ಕಡೆ ಬರ್ತೀನಿ, ಐದು ಮೂರಲೇ ಹದಿನೈದು, ದಸ್ಕ ಒಂದು, ಐದು ಮೂರಲೆ ಹದಿನೈದು, ಒಂದು ಹದಿನಾರು, ಸೊನ್ನೆ ಎಷ್ಟಿದೆ? ನಾಲ್ಕು ಸೊನ್ನೆ ಇದೆ. ಒಂದು ಎರಡು ಮೂರು ನಾಲ್ಕು, ಅಲ್ಲಿಗೆ ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಲಕ್ಷ ದಶಲಕ್ಷ, ಹದಿನಾರು ಲಕ್ಷದ ಐವತ್ತು ಸಾವಿರ ಆಯಿತು. ಸೊ ಅಲ್ಲಿಗೆ ಮೂರು ತಿಂಗಳ ಗೋಡೆಯ ಬಾಡಿಗೆ ಎಷ್ಟಾಗತ್ತೆ? ಹದಿನಾರು ಲಕ್ಷದ ಐವತ್ತು ಸಾವಿರ ಆಗುತ್ತೆ, ಹದಿನಾರೂವರೆ ಲಕ್ಷ ಆಗತ್ತೆ. ಈಗ ಮೂರನೇ ಲೆಕ್ಕ, ಒಂದು ಉದ್ಯಾನವನದಲ್ಲಿ ಜಾರುಬಂಡೆ ಇದೆ. ಅದರ ಒಂದು ಬದಿಯ ಗೋಡೆಯಲ್ಲಿ ಕೆಲವು ಬಣ್ಣದಿಂದ ಈ ಉದ್ಯಾನವನವನ್ನು ಹಸಿರಾಗಿ ಮತ್ತು ಸ್ವಚ್ಛವಾಗಿಡಿ ಎಂದು ಬರೆದಿದೆ. ಚಿತ್ರ ಎಂಟು ಪಾಯಿಂಟ್ ಒಂದು ಸೊನ್ನೆ. ಗೋಡೆಯ ಬಾಹುಗಳು ಹದಿನೈದು ಮೀಟ್ರು, ಹನ್ನೊಂದು ಮೀಟ್ರು, ಆರು ಮೀಟ್ರು ಇದ್ದರೆ ಬಣ್ಣ ಬಳಿದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ. ಇದೇನು ಬಣ್ಣ ಬಳಿದಿದಾರಲ್ಲ ಇದರ ಕಂಪ್ಲೀಟ್ ಇದರೊಳಗಿನ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ. ಮತ್ತು ಹೆರಾನ್ ಸೂತ್ರದ ಪ್ರಕಾರ ನಾವೇನು ಮಾಡ್ಬೋದು, ಇದರ ವಿಸ್ತೀರ್ಣವನ್ನು ಕಂಡುಹಿಡಿದ್ರೆ ಸಾಕು. ತುಂಬ ಸಿಂಪಲ್ ಇದೆ. ಇಲ್ಲಿ ಏನು ಮಾಡೋಣ, ಫಸ್ಟು ಮೂರು ಬಾಹುಗಳು, ಮೊದಲನೇ ಬಾಹು ಹದಿನೈದು ಮೀಟ್ರು ಅಂತ ತೆಗೆದುಕೊಳ್ಳೋಣ, ಯಾಕೆಂದರೆ ಗೋಡೆಯ ಬಾಹುಗಳು ಕೊಟ್ಟಿದ್ದಾರಲ್ಲ ಅದಕ್ಕೆ. ಹೌದಾ? ಬಿ is equal to ಹನ್ನೊಂದು metre, next C is equal to ಆರು ಮೀಟರ್. ಹೌದಾ? ಇದು ಅರ್ಧ ಸುತ್ತಳತೆ ತೆಗೆದುಕೊಳ್ಳೋಣ. ಏನಿದೆ ಅರ್ಧ ಸುತ್ತಳತೆ? ಅರ್ಧ ಸುತ್ತಳತೆ ಅಂದರೆ ಏನು? ಎಸ್ ಅಂತ. ಹೌದಾ? ಈ ಅರ್ಧ ಸುತ್ತಳತೆ S is equal to A plus B plus C by ಎರಡು. ಇಲ್ಲಿ ಎ ಅಂದರೆ ಹದಿನೈದು, ಬಿ ಅಂದರೆ ಹನ್ನೊಂದು, ಸಿ ಅಂದರೆ ಆರು ಬೈ ಎರಡು. ಸೊ ಅಲ್ಲಿಗೆ ಹದಿನೈದು ಹನ್ನೊಂದು ಕೂಡಿದ್ರೆ ಇಪ್ಪತ್ತಾರು, ಇಪ್ಪತ್ತಾರು ಆರು ಮೂವತ್ತೆರಡು, ಮೂವತ್ತೆರಡು ಬೈ ಎರಡು. ಅಲ್ಲಿಗೆ ಇದು ಹದಿನಾರು ಮೀಟ್ರ್ ಆಗುತ್ತೆ. ಅರ್ಧ ಸುತ್ತಳತೆ ಎಷ್ಟು? ಹದಿನಾರು ಮೀಟ್ರ್ ಆಗುತ್ತೆ. ಈಗ ಬಣ್ಣ ಬಳಿದ ಜಾಗದ ವಿಸ್ತೀರ್ಣ ಅಥವಾ ತ್ರಿಭುಜದ ವಿಸ್ತೀರ್ಣ, ತ್ರಿಭುಜದ ವಿಸ್ತೀರ್ಣ ಹೆರನ್ನ ಸೂತ್ರದ ಪ್ರಕಾರ ತ್ರಿಭುಜದ ವಿಸ್ತೀರ್ಣ ಏನು ಸೂತ್ರ? Square root of S into S minus A, S minus B, S minus C. ಈಗ ಎಸ್ ಅಂದರೆ ಏನು? ಹದಿನಾರು, ಹೌದಾ? ಸ್ಕ್ವೇರ್ ರೂಟ್ ಆಫ್ ಹದಿನಾರು, ಹದಿನಾರು ಮೈನಸ್ ಎ ಅಂದರೆ ಹದಿನೈದು, ನೆಕ್ಸ್ಟ್ ಹದಿನಾರು ಮೈನಸ್ ಬಿ ಅಂದರೆ ಹನ್ನೊಂದು, ನೆಕ್ಸ್ಟ್ ಎಸ್ ಅಂದರೆ ಹದಿನಾರು, ಸಿ ಅಂದರೆ ಆರು. ಸೊ ಈಗ ಹದಿನಾರು ಸ್ಕ್ವೇರ್ ರೂಟ್ ಬರ್ಕೊಂಡೆ ಹದಿನಾರು, ಹದಿನಾರರಲ್ಲಿ ಹದಿನೈದು ಹೋದರೆ ಒಂದು, ನೆಕ್ಸ್ಟ್ ಹದಿನಾರರಲ್ಲಿ ಹನ್ನೊಂದು ಹೋದರೆ ಐದು, ನೆಕ್ಸ್ಟ್ ಹದಿನಾರರಲ್ಲಿ ಆರು ಹೋದರೆ ಹತ್ತು. ಹ್ಞೂ ಈಗ ನೋಡಿ, ಈಗೇನು ಉಳಿತು? ಹದಿನಾರು, ಹೌದಾ, ಇಂಟು ಐದು ಹತ್ತಲೆ ಐವತ್ತು. ಈಗ ಇಲ್ಲಿ ಮಾಡ್ತೀನಿ. ಈಗ ಈ ಹದಿನಾರನ್ನು ಹೊರಗಡೆ ತೆಗೆದುಕೊಂಡ್ಬಿಡೋಣ. ಎಷ್ಟಾಗತ್ತೆ? ನಾಲ್ಕಾಗತ್ತೆ. ಸ್ಕ್ವೇರ್ ರೂಟಿಂದ ಹೊರಗೆ ತೆಗೆದುಕೊಂಡ್ರೆ ಇದರ ವರ್ಗಮೂಲ ಬರುತ್ತೆ ನಾಲ್ಕು. ಈ ಐವತ್ತನ್ನು ಹೆಂಗೆ ಬರ್ಕೊಳ್ತೀನಿ ನಾನು ಅಂದರೆ ಇಪ್ಪತ್ತೈದು ಎರಡಲೆ ಅಂತ ಬರ್ಕೊಳ್ತೀನಿ. ಸೊ ಆಗ ಇಪ್ಪತ್ತೈದನ್ನು ಹೊರಗೆ ತೆಗೆದುಕೊಂಡ್ರೆ ಏನಾಗುತ್ತೆ? ಅದರ ವರ್ಗಮೂಲ ಐದು, ಸ್ಕ್ವೇರ್ ರೂಟ್ ಎರಡು ಅಲ್ಲೇ ಇರುತ್ತೆ. ಸೊ ಅಲ್ಲಿಗೆ ನಾಲ್ಕೈದಲೆ ಇಪ್ಪತ್ತು ರೂಟ್ ಎರಡು. ಸೊ ಇದೇನು ಬಣ್ಣ ಬಳಿದ ಜಾಗದ ವಿಸ್ತೀರ್ಣ, ಬಣ್ಣ ಬಳಿದ ಜಾಗದ ವಿಸ್ತೀರ್ಣ. ಇದನ್ನು ಮೀಟ್ರ್ ಸ್ಕ್ವೇರಲ್ಲಿ ಇಡಬೇಕು, ಅಂದರೆ ಚದರ ಮೀಟ್ರಲ್ಲಿ. ಸೊ ಹಾಗಾಗಿ there for ಬಣ್ಣ ಬಳಿದ ಬಣ್ಣ ಬಳಿದ ಜಾಗದ ವಿಸ್ತೀರ್ಣ is equal to ಇಪ್ಪತ್ತು ರೂಟ್ ಎರಡು ಮೀಟ್ರ್ ಸ್ಕ್ವೇರ್.